ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತ್ಕರ್ ಜೈನ್. ಮುಖ್ಯಾಂಶಗಳು. ಕಳೆದ 57 ವರ್ಷಗಳಿಂದ ಸಾಗರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಗಣೇಶೋತ್ಸವದ ಸಂಭ್ರಮ. ಸೆಪ್ಟೆಂಬರ್ 10ರಂದು ಕಾಗೋಡು ತಿಮ್ಮಪ್ಪನವರ ಜನ್ಮದಿನಾಚರಣೆ ಸಾಮಾಜಿಕ ಕಾರ್ಯಗಳಿಂದ ಸಾರ್ಥಕಗೊಳಿಸಲು ಕಾಂಗ್ರೆಸ್ ನಿರ್ಣಯ. ಚಾಮರಾಜಪೇಟೆ ಗಣೇಶೋತ್ಸವ ಅತ್ಯಂತ ಶಿಸ್ತು, ಸಂಭ್ರಮ ಮತ್ತು ಶ್ರದ್ಧೆಗೆ ಹೆಸರಾಗಿದೆ. ಮೈಸೂರಿನ ಪೊಲೀಸ್ ಕಮಿಷನರ್ ಅವರಿಂದ ಜನಜಾಗೃತಿ, ವಿವಿಧ ಸೈಬರ್ ಕ್ರೈಮ್ಗಳ ರೂಪಾಂತರಗಳ ಕುರಿತು ಸಂದೇಶ.
ಸಾಗರ ಪೊಲೀಸ್ ಠಾಣೆಯಲ್ಲಿ ಕಳೆದ 57 ವರ್ಷಗಳಿಂದ ಗಣೇಶೋತ್ಸವ ನಡೆಸುತ್ತಾ ಬಂದಿದ್ದಾರೆ. ಚೌತಿಯಂದು ಬೆಳಗ್ಗೆ ಶ್ರೀ ಗಣೇಶ ಮೂರ್ತಿಯನ್ನು ಭಕ್ತಿಯಿಂದ ಸಾಂಪ್ರದಾಯಿಕವಾಗಿ ತಂದು ಪ್ರತಿಷ್ಠಾಪಿಸಿ, ಪುರೋಹಿತರನ್ನು ಕರೆಸಿ ಭಕ್ತಿಯಿಂದ ಪೂಜೆ ಕೈಂಕರ್ಯಗಳನ್ನು ಸಂಜೆ ಸೂರ್ಯಾಸ್ತದೊಳಗೆ ಗಣಪತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಸಾಗರ ನಗರದ ಪ್ರಮುಖ ರಾಜಮಾರ್ಗ ಚಾಮರಾಜಪೇಟೆ ರಸ್ತೆ ಮೂಲಕ ಶ್ರೀ ಮಾರಿಕಾಂಬ ದೇವಸ್ಥಾನದ ಎದುರು ಜೆಸಿ ರಸ್ತೆಯಲ್ಲಿ ಸಾಗಿ ಗಣಪತಿ ಕೆರೆಯಲ್ಲಿ ವಿಸರ್ಜನೆ ಕಾರ್ಯ ನಡೆಸಿದರು. ಗಣೇಶೋತ್ಸವದಲ್ಲಿ ಸಾಗರದ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್ ಮತ್ತು ಸಾಗರ ನಗರ ಠಾಣೆಯ ಇನ್ಸ್ಪೆಕ್ಟರ್ ಸೀತಾರಾಮ್, ಸಾಗರ ಗ್ರಾಮಾಂತರ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ ನಾಯ್ಕ್ ಸೇರಿದಂತೆ ಸಬ್ ಇನ್ಸ್ಪೆಕ್ಟರ್ಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸಾಗರ ನಗರ ಪೊಲೀಸ್ ಠಾಣೆಗೆ ಆಗಮಿಸಿದ ಗಲಾಟೆ ಗಣಪ ಎಂಬ ಹೆಸರಿದೆ. ಭಾದ್ರಪದ ಶುಕ್ಲದ ಚೌತಿಯಂದು ಸಾಗರಕ್ಕೆ ಆಗಮಿಸಿದ್ದ ಶ್ರೀ ಮಹಾಗಣಪತಿ ಹಬ್ಬ ಮುಗಿಸಿ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಹೊರಟಿರುವಾಗ ದಾರಿ ನಡುವೆ ಆಜಾದ್ ಮಸೀದಿ ಎದುರು ಮೈಕ್ ಹಿಡಿದು ಭಾಷಣ ಮಾಡುತ್ತಿರುವಾಗ ನಡೆದ ಘರ್ಷಣೆ ಗಲಾಟೆ ಪರಿಣಾಮ ಲಾಠಿ ಚಾರ್ಜ್ ನಡೆಸಿದ ಘಟನೆ ನಡೆದಿದೆ. ಗಲಾಟೆಯ ಬಳಿಕ ಗಣೇಶೋತ್ಸವ ಮುಂಚೂಣಿಯಲ್ಲಿದ್ದವರು ಉತ್ಸವದಲ್ಲಿ ವಿಸರ್ಜನೆ ಹೊರಟಿರುವ ಗಣೇಶನನ್ನು ರಸ್ತೆಯಲ್ಲಿ ಬಿಟ್ಟು ಜಾಗ ಖಾಲಿ ಮಾಡಿದ್ದರಿಂದ ಗಣೇಶ ಮೂರ್ತಿಯನ್ನು ರಸ್ತೆಯಲ್ಲಿ ಬಿಡಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಪೊಲೀಸರು ಪ್ರಕರಣ ದಾಖಲಿಸಿ ಗಣೇಶನನ್ನು ಮಹಜರು ಪ್ರಕ್ರಿಯೆ ನಡೆಸಿದ ನಂತರ ನಗರ ಪೊಲೀಸ್ ಠಾಣೆಗೆ ತಂದಿರುವ ಕುರಿತು 1967ರಲ್ಲಿ ವರದಿಯಾಗಿತ್ತು. ಸಾಗರ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ 1967ರಲ್ಲಿ ಡಾಕ್ಟರ್ ಐತಾಳ್ ಅವರ ಅಧ್ಯಕ್ಷತೆಯಲ್ಲಿ ಗಜಾನ್ ಜೋಯಿಸ್ ಅವರ ನೇತೃತ್ವದಲ್ಲಿ ನಗರೇಶ್ವರ ದೇವಸ್ಥಾನದ ಹಿಂಭಾಗದ ಕೊಠಡಿಯಲ್ಲಿ ಹಿಂದೂ ಮಹಾ ಸಾರ್ವತ್ರಿಕ ಗಣಪತಿ ಪ್ರತಿಷ್ಠಾಪನೆ ಮೂಲಕ ಗಣೇಶೋತ್ಸವ ಸಮಾರಂಭ ಶ್ರದ್ಧಾಭಕ್ತಿಯಿಂದ ನೆರವೇರಿಸುತ್ತಿತ್ತು. ಗಣೇಶನ ಪೂಜೆ ಮುಗಿಸಿ ಅಂತಿಮವಾಗಿ ಶ್ರೀ ಮಹಾಗಣಪತಿ ಕೆರೆಯಲ್ಲಿ ಉತ್ಸವ ಮೂರ್ತಿ ಗಣೇಶನ ವಿಸರ್ಜನಾ ಪೂರ್ವ ಮೆರವಣಿಗೆ ಆಯೋಜಿಸಿದ್ದರು. ಭಕ್ತರ ಮಹಾಪೂರದೊಂದಿಗೆ ಮಹಾಗಣಪತಿ ಮೆರವಣಿಗೆ ಸಾಗರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಹೊರಟು ಆಜಾದ್ ರಸ್ತೆ ಮೂಲಕ ಆಜಾದ್ ಮಸೀದಿ ಎದುರು ಗಣಪತಿ ಮೆರವಣಿಗೆಯಲ್ಲಿ ಭಕ್ತರು ಪೂಜೆ ಸಲ್ಲಿಸುತ್ತಿರುವಾಗ ಮುಖಂಡರುಗಳ ಭಾಷಣ ಆರಂಭಿಸಿದ್ದರು. ಗಣಪತಿ ಮೆರವಣಿಗೆಯ ಭಾಷಣ ನಡೆಯುತ್ತಿರುವಾಗಲೇ ಆಜಾದ್ ಮಸೀದಿಯಲ್ಲಿ ಪ್ರಾರ್ಥನೆಯೂ ಆರಂಭವಾಯಿತು. ಹೀಗೆ ಎರಡೂ ಮೈಕ್ಗಳ ಶಬ್ದಗಳ ಘರ್ಷಣೆ ಸೀಮಿತವಾಗಿರದೆ ಮೆರವಣಿಗೆಯ ಜಾಗದಲ್ಲಿ ಗುಂಪು ಘರ್ಷಣೆ ಶುರುವಾಯಿತು. ದಿಢೀರ್ ಆರಂಭವಾದ ಗಲಾಟೆ ಕೈಮೀರುತ್ತಿರುವಾಗ ಸಾಗರ ನಗರ ಠಾಣೆಯ ಇನ್ಸ್ಪೆಕ್ಟರ್ ಜಮೀರ್ ನೇತೃತ್ವದ ಪೊಲೀಸ್ ತಂಡ ಲಾಠಿ ಕೈಗೆತ್ತಿಕೊಂಡಿತು. ಯಾವಾಗ ಪೊಲೀಸರು ಲಾಠಿ ರುಚಿ ತೋರಿಸಿದರೋ ಆಗ ಕೇವಲ ಗಲಾಟೆ ನಡೆಸುತ್ತಿರುವ ಗುಂಪುಗಳು ಮಾತ್ರವಲ್ಲದೆ ಗಣಪತಿ ಮೆರವಣಿಗೆಯಲ್ಲಿ ಆಗಮಿಸಿರುವ ಎಲ್ಲ ಸಾರ್ವಜನಿಕರು ಎದ್ದೇವೋ ಬಿದ್ದೇವೋ ಎಂದು ಮೆರವಣಿಗೆ ಬಿಟ್ಟು ಓಟಕಿತ್ತರು. ಗಣಪತಿ ನಿರ್ವಹಣಾ ಸಮಿತಿಯು ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಗಣಪತಿಯನ್ನು ಆಜಾದ್ ಮಸೀದಿ ಎದುರಿನಲ್ಲಿಯೇ ಬಿಟ್ಟು ಪೊಲೀಸರೇ ವಿಸರ್ಜಿಸಲಿ ಎಂದು ಪ್ರತಿಭಟನೆಯ ಮಾದರಿಯಲ್ಲಿ ಮನೆ ಸೇರಿಕೊಂಡರು. 1967ರಲ್ಲಿ ಸಾಗರದ ಉಪವಿಭಾಗದ ಪೊಲೀಸ್ ಉಪ ಅಧೀಕ್ಷಕರಾದ ರಂಗನಾಥ್ ಅವರ ಮಾರ್ಗದರ್ಶನದಲ್ಲಿ ಸಾಗರ ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಜಮೀರ್ ಅವರು ಪ್ರಕರಣ ದಾಖಲಿಸಿ ಬೀದಿಯಲ್ಲಿ ಅನಾಥವಾಗಿದ್ದ ಗಣಪತಿ ಉತ್ಸವ ಮೂರ್ತಿಯನ್ನು ಮಹಜರು ನಡೆಸಿ ವಶಕ್ಕೆ ಪಡೆದು ಸಾಗರ ನಗರ ಪೊಲೀಸ್ ಠಾಣೆಯಲ್ಲಿರಿಸಿ ಡಿವೈಎಸ್ಪಿ ರಂಗನಾಥ್ ಸಂಪ್ರದಾಯಸ್ಥರು ಬ್ರಾಹ್ಮಣರು ಆಗಿರುವ ಕಾರಣ ಭಕ್ತಿಯಿಂದ ಸಾಂಪ್ರದಾಯಿಕವಾಗಿ ಗೌರವಯುತವಾಗಿ ಪೊಲೀಸ್ ಠಾಣೆಯಲ್ಲಿ ಪೂಜೆ ಆರತಿ ಮೂಲಕ ಭಕ್ತಿ ಸಮರ್ಪಣೆ ಮಾಡಿದರು. ಹೇಳಿ ಕೇಳಿ ಕಾನೂನು ಪ್ರಕಾರ ಪ್ರಕ್ರಿಯೆಗಳು ಆರಂಭವಾಗಿ ಘನ ನ್ಯಾಯಾಲಯಕ್ಕೆ ಪ್ರಥಮ ತನಿಖಾ ವರದಿ ಸಲ್ಲಿಕೆಯಾದ ಕಾರಣ ನ್ಯಾಯಾಲಯದ ಅನುಮತಿ ಪಡೆದು ಪೊಲೀಸ್ ವಶದಲ್ಲಿರುವ ಗಣಪತಿ ಮೂರ್ತಿ ವಿಸರ್ಜಿಸಬೇಕಿತ್ತು. ನ್ಯಾಯಾಲಯದ ಅನುಮತಿ ಪಡೆಯಲು 3 ದಿವಸಗಳೇ ಸಂದಿರುವ ಕಾರಣ ಠಾಣೆಯಲ್ಲಿ 3 ದಿವಸಗಳವರೆಗೆ ನಿರಂತರ ಪೂಜೆ ಸಂಸ್ಕಾರ ಪುನಸ್ಕಾರಗಳು ನಡೆದವು. ನ್ಯಾಯಾಲಯದ ಅನುಮತಿ ಸಿಕ್ಕ ನಂತರ ಪೊಲೀಸರೇ ಗಣೇಶ ಮೂರ್ತಿಯನ್ನು ಸಾಂಪ್ರದಾಯಿಕವಾಗಿ ಮೆರವಣಿಗೆಯಲ್ಲಿ ಸಾಗಿ ಗಣಪತಿ ಕೆರೆಯಲ್ಲಿ ವಿಸರ್ಜನೆ ಮಾಡಿರುವುದು ಅಂದಿನ ಬ್ರಾಹ್ಮಣರಾಗಿದ್ದ ಡಿವೈಎಸ್ಪಿ ಹಾಗೂ ಮುಸ್ಲಿಂ ಸಮುದಾಯದ ಇನ್ಸ್ಪೆಕ್ಟರ್ ಜಮೀರ್ ನೇತೃತ್ವದಲ್ಲಿ 1967ರಲ್ಲಿ ನಡೆದ ಘಟನೆಯ ಪರಿಣಾಮದಿಂದಾಗಿ ಇಂದಿನವರೆಗೂ ಕಳೆದ 57 ವರ್ಷಗಳಿಂದ ಸಾಗರ ನಗರ ಠಾಣೆಯಲ್ಲಿ ಗಣೇಶನ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿ ಸಂಜೆ ವಿಸರ್ಜನಾ ಪೂರ್ವಕ ಮೆರವಣಿಗೆಯಲ್ಲಿ ಸಾಗಿ ಗಣಪತಿ ಕೆರೆಯಲ್ಲಿ ವಿಸರ್ಜಿಸುವ ಸಂಪ್ರದಾಯ ನಿರಂತರವಾಗಿ ನಡೆದು ಬರುತ್ತಿರುವುದು ಒಂದು ಇತಿಹಾಸವಾಗಿ ಉಳಿದಿದೆ. ನಾಡಿನ ಹಿರಿಯ ರಾಜಕೀಯ ಮುತ್ಸದ್ದಿ ದೇವರಾಜ ಅರಸು ಪ್ರಶಸ್ತಿ ಪುರಸ್ಕೃತ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರ ಜನ್ಮದಿನಾಚರಣೆ ಸೆಪ್ಟೆಂಬರ್ 10ರಂದು ಸಾಮಾಜಿಕ ಕಾರ್ಯಗಳ ಮೂಲಕ ಸಾರ್ಥಕಗೊಳಿಸಲು ಸಾಗರ ತಾಲೂಕು ಕಾಂಗ್ರೆಸ್ ಪಕ್ಷ ನಿರ್ಣಯಿಸಿದೆ ಎಂದು ಸಾಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ ಮಾಹಿತಿ ನೀಡಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಕಚೇರಿ ಗಾಂಧಿ ಮಂದಿರದಲ್ಲಿ ಕಾಗೋಡು ತಿಮ್ಮಪ್ಪನವರ ಸಾಮಾಜಿಕ, ರಾಜಕೀಯ, ಜನಪರ ಕಾರ್ಯಗಳನ್ನು ಸ್ಮರಿಸಿ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದರು. ಈ ಹಿಂದಿನ ಹಲವು ವರ್ಷಗಳ ಕಾಗೋಡು ತಿಮ್ಮಪ್ಪನವರ ಜನ್ಮದಿನದಂದು ಸಾಗರ ಸರ್ಕಾರಿ ಆಸ್ಪತ್ರೆಯಲ್ಲಿನ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ಗಳ ವಿತರಣಾ ಕಾರ್ಯಕ್ರಮವನ್ನು ಪ್ರಸ್ತುತ ಮುಂದುವರಿಸುತ್ತಿದ್ದೇವೆ ಎಂದರು. ಕಾಗೋಡು ತಿಮ್ಮಪ್ಪನವರಿಗೆ ದೇವರಾಜ ಅರಸು ಪ್ರಶಸ್ತಿ ನೀಡಿ ಕರ್ನಾಟಕ ರಾಜ್ಯ ಸರ್ಕಾರ ತಿಮ್ಮಪ್ಪನವರ ಸೇವೆಯನ್ನು ಗೌರವಿಸಿದೆ. ಖಾಸಗಿ ಸಂಸ್ಥೆಯೊಂದು ಕಾಯಕಯೋಗಿ ಎಂಬ ಬಿರುದು ನೀಡಿ ಪ್ರಶಸ್ತಿ ವಿತರಿಸಿ ಗೌರವಿಸಿರುವುದನ್ನು ಕ್ರೋಢೀಕರಿಸಿ ಸಾಗರ ತಾಲೂಕು ಕಾಂಗ್ರೆಸ್ ವತಿಯಿಂದ ತಿಮ್ಮಪ್ಪನವರನ್ನು ಸನ್ಮಾನಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು. ಸಾಗರ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಬಿಆರ್ ಜಯಂತ್ ಮಾತನಾಡಿ, ಕಾಗೋಡು ತಿಮ್ಮಪ್ಪನವರ ಅಭಿಮಾನಿಗಳು ಹಾಗೂ ಯುವ ಸಮೂಹ ಹಾಗೂ ಕಾಂಗ್ರೆಸ್ ಪಕ್ಷದ ಸದಸ್ಯರು, ಮುಖಂಡರುಗಳು ಸೆಪ್ಟೆಂಬರ್ 10ರಂದು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ರಕ್ತದಾನ ಮಾಡುವ ಮೂಲಕ ಹಿರಿಯ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರಿಗೆ ಗೌರವ ಸಲ್ಲಿಸುವಂತೆ ಮನವಿ ಮಾಡಿದರು.
ಸಾಗರ ನಗರ ಕಾಂಗ್ರೆಸ್ ಅಧ್ಯಕ್ಷ ಐಎನ್ ಸುರೇಶ್ ಬಾಬು ಮಾತನಾಡಿ, ಕಾಗೋಡು ತಿಮ್ಮಪ್ಪನವರು ಶಾಸಕರಾಗಿ, ಸಚಿವರಾಗಿ, ವಿಧಾನಸಭೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಜೊತೆಗೆ ದೇವರಾಜ ಅರಸು ಪ್ರಶಸ್ತಿ ಪುರಸ್ಕೃತರಾಗಿರುವ ಕಾರಣ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕಾಗೋಡು ತಿಮ್ಮಪ್ಪನವರ ಭಾವಚಿತ್ರ ಅಳವಡಿಸುವಂತೆ ರಾಜ್ಯ ಸರ್ಕಾರ ಆದೇಶ ಹೊರಡಿಸಬೇಕು ಎಂದು ಒತ್ತಾಯಿಸಿ ಪತ್ರ ಬರೆಯಲಾಗುವುದು ಎಂದರು. ಶಿವಮೊಗ್ಗ ಜಿಲ್ಲೆಯ ಆನಂದಪುರಂ ವ್ಯಾಪ್ತಿ ಇರುವಕ್ಕಿಯಲ್ಲಿ ಸ್ಥಾಪನೆಯಾಗಿರುವ ಕೃಷಿ ವಿವಿಯಿಂದ ಕಾಗೋಡು ತಿಮ್ಮಪ್ಪನವರಿಗೆ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸುವಂತೆ ಕಾಂಗ್ರೆಸ್ ಪಕ್ಷದಿಂದ ಮನವಿ ಪತ್ರವನ್ನು ಕಾಗೋಡರ ಜನ್ಮದಿನದಂದೇ ಕಳುಹಿಸಲು ನಿರ್ಣಯಿಸಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಿಆರ್ ಜಯಂತ್, ಐಎನ್ ಸುರೇಶ್ ಬಾಬು, ಕಾಂಗ್ರೆಸ್ ಪಕ್ಷದ ಪ್ರಭಾವತಿ ಚಂದ್ರಕಾಂತ್, ಸಾಗರ ನಗರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಉಷಾ ಎನ್, ನಗರಸಭೆ ಸದಸ್ಯರಾದ ಲಲಿತಮ್ಮ, ಸದಸ್ಯ ಉಮೇಶ್, ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಸಂಘಟನೆ ಅಧ್ಯಕ್ಷ ತಾರಾಮೂರ್ತಿ, ಯುವ ಕಾಂಗ್ರೆಸ್ ಅಧ್ಯಕ್ಷ ಅಶೋಕ್ ಬೇಳೂರ್, ದೇಶಿ ಫೌಂಡೇಶನ್ನ ಶ್ರೀಧರ್ ಮೂರ್ತಿ, ಕಾಂಗ್ರೆಸ್ ಮುಖಂಡರುಗಳಾದ ಷಣ್ಮುಖ ಸೂರ್ನಗದ್ದೆ, ನಗರಸಭೆ ಮಾಜಿ ಅಧ್ಯಕ್ಷ ಗಣಾದೇಶ್ವರ್, ಕನ್ನಪ್ಪ ಮುಳುಕೇರಿ, ನಗರಸಭೆ ಮಾಜಿ ಸದಸ್ಯ ದಿನೇಶ್ ಟಿ, ಕಾಂಗ್ರೆಸ್ನ ಕೇಶವ್ ಜೋಗಳೇಕರ್ ಮೊದಲಾದವರು ಉಪಸ್ಥಿತರಿದ್ದರು.
ಸೆಪ್ಟೆಂಬರ್ 10 ನಮ್ಮ ನೆಚ್ಚಿನ ಹಿರಿಯ ನಾಯಕರಾದಂಥ ಕಾಗೋಡು ತಿಮ್ಮಪ್ಪನವರ ಹುಟ್ಟಿದ ದಿನ. ನಮ್ಮ ಅಶೋಕ್ ಬೇಳೂರು ಮಹಿಳಾ ಘಟಕ ಅವರು ಎಲ್ಲ ಪದಾಧಿಕಾರಿಗಳು ಇಲ್ಲಿದ್ದಾರೆ. ಹುಟ್ಟಿದ ಆ ದಿನವನ್ನು ಶ್ರೀಮತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಅವರು ಹಾಗೂ
10ನೇ ತಾರೀಕು ಕಾಗೋಡು ತಿಮ್ಮಪ್ಪನವರ ಹುಟ್ಟುಹಬ್ಬವನ್ನು ಪಕ್ಷದ ವತಿಯಿಂದ ಆಚರಿಸಬೇಕಂತೇಳಿ ನಾವೆಲ್ಲ ಒಂದು ತೀರ್ಮಾನ ತಗೊಂಡಿದ್ವಿ. 10ನೇ ತಾರೀಕು ಕಾಗೋಡು ತಿಮ್ಮಪ್ಪನವರ ಹುಟ್ಟುಹಬ್ಬವನ್ನು ಪಕ್ಷದ ವತಿಯಿಂದ ಆಚರಿಸಬೇಕಂತೇಳಿ ನಾವೆಲ್ಲ ಒಂದು ತೀರ್ಮಾನ ತಗೊಂಡಿದ್ವಿ.
ಸಾಗರ ಪಟ್ಟಣದ ಪೊಲೀಸ್ ಠಾಣೆಯ ಪಕ್ಕದಲ್ಲಿರುವ ಚಾಮರಾಜಪೇಟೆ ಯುವಜನ ಸಂಘದ ಗಣಪತಿ ಸಾಗರ ತಾಲೂಕಿನಲ್ಲಿಯೇ ಅತ್ಯಂತ ಶಾಂತಿ, ಶಿಸ್ತು ಮತ್ತು ಭಕ್ತಿಗೆ ಹೆಸರಾದಂಥ ಗಣೇಶೋತ್ಸವ ಸಮಿತಿ ಎಂಬ ಬಿರುದಿಗೆ ಕಾರಣವಾಗಿದೆ. ಕಾರಣ, ಹಲವು ವರ್ಷಗಳಿಂದ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಹಾಗೂ ಪೊಲೀಸರಿಗೂ ತಲೆನೋವಾಗದಂತಹ ಒಂದು ವ್ಯವಸ್ಥಿತವಾದ ಗಣೇಶೋತ್ಸವವನ್ನು ನಡೆಸುವ ಮೂಲಕ ಇದೊಂದು ಗಣಪತಿ ಮಾದರಿಯಾಗಿದೆ ಎಂದು ಹೇಳಬಹುದಾಗಿದೆ.
ಇದು ವಿಡಿಯೋ ಅಂತ.
ಸೈಬರ್ ಕ್ರೈಮ್ ಕೇಸಸ್ ಬಗ್ಗೆ ತಮಗೆ ಅವೇರ್ನೆಸ್ ಮೂಡ್ಸೋಕ್ಕೆ, ಅಂದರೆ ಈಗ ನಮ್ಮಲ್ಲಿ ಯಾವ ರೀತಿ ಕೇಸ್ಗಳು ಆಗ್ತಾ ಇದೆ ಅಂತ ಹೇಳಿ ವಿಚಾರನೇ ಹೇಳಬೇಕು ನಿಮಗೆ. ಅದು ನಿಮ್ಮಿಂದ ಎಲ್ಲ ಜನರಿಗೆ ಮುಟ್ಟುತ್ತೆ ಅಂತ ಅನ್ಕೋತೀನಿ. ಪ್ರೆಸೆಂಟ್ ಈಗ OTP ಆಗಲಿ, ಲಿಂಕ್ ಕಳಿಸೋದಾಗಲಿ, ನಿಮಗೆ ಬ್ಯಾಂಕ್ ಅಕೌಂಟು ಫ್ರೀಸ್ ಆಗಿದೆ, ಆ ಕ್ರೆಡಿಟ್ ಕಾರ್ಡ್ ಬಂದಿದೆ, ಅದೆಲ್ಲ ಈಗ ಹಳೇದಾಯಿತು. ಈಗ ಹೊಸ ಕೇಸಸ್ ಆಗ್ತಾ ಇರೋದು ಟ್ರೇಡಿಂಗಲ್ಲಿ. ಏನು ಶೇರ್ಸ್ ಟ್ರೇಡಿಂಗ್ ಮಾಡ್ತಾರೆ ಅದರಲ್ಲಿ ನಮ್ಮಲ್ಲಿ ಈಗಲೇ ಜುಲೈವರೆಗೂ 61 ಕೇಸ್ ಆಗಿದೆ. ಟ್ರೇಡಿಂಗ್ ಆ್ಯಪಲ್ಲಿ ದುಡ್ಡು ಕಳ್ಕೊಂಡಿರೋರು ಟೋಟಲ್ ಅವರು ದುಡ್ಡು ಕಳ್ಕೊಂಡಿರೋದು 32 ಕೋಟಿ ಜನವರಿಯಿಂದ ಜುಲೈವರೆಗೆ. ಸೊ ಈಗ ಹಳೇದು ಏನು ಸೈಬರ್ ಕ್ರೈಮ್ ಕೇಸಸ್ ಇತ್ತು ಅದು ಹೋಗಿದೆ. ಈಗ ಟ್ರೆಂಡಲ್ಲಿರೋದು ಟ್ರೇಡಿಂಗ್ ಆ್ಯಪ್, ಒಂದು ಫೆಡೆಕ್ಸ್ ಇರ್ಬೋದು, ಕೋಟೆಕ್ಸ್ ಮಹೀಂದ್ರಾ ಇರ್ಬೋದು, ಅವ್ರದ್ದೆಲ್ಲನೂ ಸಹ ಇಂಪಾರ್ಟೆಂಟ್ ಏನೇನು ಇದೆ ಅದರಲ್ಲಿ ಅವರು ಫಸ್ಟು ನಿಮಗೆ ಫೇಸ್ಬುಕ್ ಅಥವಾ ಅವರೇ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿಬಿಡ್ತಾರೆ. ರ್ಯಾಂಡಮ್ ಆಗಿ ಎಲ್ಲ ನಂಬರ್ಸನ್ನು ಅದರಲ್ಲಿ ಇನ್ಕ್ಲೂಡ್ ಮಾಡ್ತಾರೆ. ನೀವು ಕ್ಯೂರಿಯಾಸಿಟಿಯಲ್ಲಿ ಅದನ್ನು ಓಪನ್ ಮಾಡ್ತೀರಾ, ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ, ಔಟ್ಸೋರ್ಸ್ ಮಾಡಿ, ನಾವು ನಿಮಗೆ ಶೇರಲ್ಲಿ ಆಗಲಿ ಟ್ರೇಡಿಂಗಲ್ಲಾಗಲಿ ನಿಮಗೆ ನಾವು ಜಾಸ್ತಿ ದುಡ್ಡು ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಸೊ ಇವರು ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋತಾರೆ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಈಗ ಫಸ್ಟ್ ಇನ್ವೆಸ್ಟ್ ಮಾಡಿದಾಗ ಎಷ್ಟು ದುಡ್ಡು ಬರುತ್ತೆ ಅಂತ it's a virtual amount ಅವ್ರಿಗೆ ಸ್ಟೋರ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು 1 ಲಕ್ಷ ಹಾಕಿದರೆ ನಿಮಗೆ next day 2 days after 2 days ವರ್ಚುವಲಲ್ಲಿ ತೋರಿಸುತ್ತೆ 2 ಲಕ್ಷ ಆಗಿದೆ ಅಂತ. ಸೊ ಅದೇ ಥರ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಂತಂತಂದರೆ ಆಫ್ಟರ್ 2 ವೀಕ್ಸ್. ಮೊದಲೇ ಗೊತ್ತಾಗೋದಿಲ್ಲ ಅವ್ರಿಗೆ ದುಡ್ಡು ಅವ್ರ ಅಕೌಂಟಲ್ಲಿ ಜಮಾ ಆಗ್ತಾ ಇದೆ ಅಂತ ಅವ್ರಿಗೆ ಒಂದು ನಂಬಿಕೆ ಇರುತ್ತೆ. ಯಾವಾಗ ಅವರು ಆ ದುಡ್ಡು ಎಷ್ಟು ಆಯಿತು, ಈಗ ಒಂದು 50 ಲಕ್ಷ ನಾನು ಮಾಡ್ಕೊಂಡಿದ್ದೀನಿ, ಆಯ್ತು ತಗೊಳ್ಳೋಣ ದುಡ್ಡು ಅಂತಂದಾಗ ಅವರು ನೀವು ಇನ್ನೂ ಜಾಸ್ತಿ ದುಡ್ಡು ಹಾಕಿದರೆ ಈ ದುಡ್ಡನ್ನು ನಿಮಗೆ ಕೊಡ್ತೀವಿ ಅಂತ. ಸೊ ಹೋಲ್ ಪ್ರಾಸೆಸ್ 1 ಮಂತ್ವರೆಗೂ ಆಗುತ್ತೆ ಅವ್ರಿಗೆ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಇದು ಫ್ರಾಡು, ನಾನು ದುಡ್ಡು ಕಳ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ಇದು ತುಂಬ ಜನ ಎಲ್ಲ ಎಜುಕೇಟೆಡ್ ಪೀಪಲನ್ನು ಇದನ್ನು ದುಡ್ಡು ಕಳ್ಕೊತಾ ಇದ್ದಾರೆ. ಮೋರ್ ದ್ಯಾನ್ ಒಬ್ರೊಬ್ರು ಒಂದೊಂದು ಕೋಟಿವರೆಗೂ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಎಲ್ಲ 50 ಲಕ್ಷಕ್ಕಿಂತ ಜಾಸ್ತಿನೇ ಇನ್ವೆಸ್ಟ್ ಮಾಡಿರೋದು. This is a most ಟ್ರೆಂಡಿಂಗಲ್ಲಿ ಈಗ ಪ್ರೆಸೆಂಟ್ ಇರೋದು. ಸೆಕೆಂಡ್ ಅಂದರೆ ಸೆಕೆಂಡ್ ಸೈಬರ್ ಕ್ರೈಮ್ ಈಗ ಜಾಸ್ತಿ ದುಡ್ಡು ಕಳ್ಕೊತಾ ಇರೋದು ಅಥವಾ ಅಫೆನ್ಸ್ ಆಗ್ತಾ ಇರೋದು ಅಂತಂದರೆ ಈ ಪಾರ್ಟ್ ಟೈಮ್ ಜಾಬಲ್ಲೂ ಸಹ ರಿವ್ಯೂಸನ್ನು ಕೊಡಬೇಕು ಅಂತ ಹೇಳಿ. ರಿವ್ಯೂಸ್ ಕೊಡೋದು ಅಂದರೆ ನಿಮ್ಮ ಕೆಲಸ ಬರೀ ಹೋಟೆಲ್, ಒಂದು ಹೋಟೆಲ್ ಬಗ್ಗೆ ರಿವ್ಯೂಸ್ ಬರೆಯೋದು, ಈ ಹೋಟೆಲ್ ಚೆನ್ನಾಗಿದೆ, 5 ಸ್ಟಾರ್ 4 ಸ್ಟಾರ್ ಕೊಡೋದು, ನೀವು ಬರಿತಾ ಹೋಗೋದು. ಸೊ ನಿಮಗೆ ಅದರಲ್ಲಿ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ. ಅಗೇನ್ ಅವ್ರಿಗೆ ಫಸ್ಟು 5,000 ರುಪೀಸ್ ಏನೋ ಹಾಕಿದರೆ 10,000 ಡಬಲ್ ಆಗುತ್ತೆ. ಸೊ ಆ ಥರ ಕೇಸಸ್ಸೂ ಸಹ ನಮ್ಮಲ್ಲಿ ಜಾಸ್ತಿ ಆಗಿದೆ ಈಗ. ಸೇಮ್ ಥಿಂಗ್, ನೀವೀಗ ಒಂದು ಹೋಟೆಲ್ ಬಗ್ಗೆನೋ ಒಂದು ಪ್ಲೇಸ್ ಬಗ್ಗೆನೋ ನಿಮಗೆ ರಿವ್ಯೂಸ್ ಕೊಡೋದಷ್ಟೇ ನಿಮ್ಮ ಕೆಲಸ, ಜಾಬ್ ಏನು ನೀವು ರಿವ್ಯೂಸ್ ಬರಿತಾ ಹೋಗೋದು ಅಂತ ಹೇಳ್ತಾರೆ. ಸೊ ಅವ್ರಿಗೆ ಅವ್ರು ಬರಿತಾ ಹೋಗ್ತಾರೆ, ಈ ರಿವ್ಯೂಸ್ ಏನೋ ಬರ್ಕೊಂಡು ಹೋಗೋದು. ಅವ್ರಿಗೂ ಸಹ ಆಲ್ ವರ್ಚುವಲ್, ನಿಮ್ಮ ಅಕೌಂಟ್ ಇದು, ನಿಮ್ಮ ಅಕೌಂಟಲ್ಲಿ ಈಗ 5 ರಿವ್ಯೂಸ್ ಬರೆದಿದ್ದಕ್ಕೆ ನಿಮ್ಮ ರಿವ್ಯೂಸ್ಗೆ ಜಾಸ್ತಿ ಪಾಯಿಂಟ್ಸ್ ಆ್ಯಡ್ ಆಗಿದೆ, ನಿಮ್ಮನ್ನು ಲೈಕ್ ಮಾಡಿದ್ದಾರೆ ರಿವ್ಯೂಸ್ ಅಂತ ಹೇಳ್ಬಿಟ್ಟು ಅದಕ್ಕೆ ಅವರಿಗೆ ಅಮೌಂಟನ್ನು ಆ್ಯಡ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ವರ್ಚುವಲ್ ಅಮೌಂಟು ಅಕೌಂಟಲ್ಲಿ, ಆ್ಯಪಲ್ಲಿ. ಸೊ ನಿಮ್ಗೇನು ಅನಿಸ್ತಾ ಇರುತ್ತೆ, ಓ ನನ್ನ ಅಕೌಂಟಲ್ಲಿ ಬರ್ತಾ ಇದೆ ದುಡ್ಡು, 20,000 ಬಂತು, 40,000 ಬಂತು, 50,000 ಬಂತು ಅಂತ. ಯಾವಾಗ ನೀವು ಅದನ್ನು ಬಂದಿದ್ದ ದುಡ್ಡನ್ನು ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಹೋಗ್ತೀರಾ, ದುಡ್ಡು ತೊಗೊಳಕ್ಕೆ ಹೋಗ್ತೀರಾ, ಆವಾಗ ಅದು ನಿಮಗೆ ದುಡ್ಡು ಸಿಗೋದಿಲ್ಲ. ನಿಮಗೆ ಆವಾಗ ಗೊತ್ತಾಗುತ್ತೆ. The whole process again it will take for 3 weeks.